ಬಡ ಜನರ ಜೇಬಿಗೆ ಹೇಗೆ ಕತ್ತರಿಯನ್ನು ಹಾಕ್ಬೋದು ಅಂಥೇಳಿ ಹೇಳಿಕೊಟ್ಟಂತಹ congress ಇನ ಸರ್ಕಾರ. ಮತ್ತು ಇರುವಂಥ ಹಣವನ್ನು ಹೇಗೆ ದೋಚಬಹುದು, ಸರ್ಕಾರದಲ್ಲಿ ಖಜಾನೆಯಲ್ಲಿರುವಂಥ ಹಣವನ್ನು ಹೇಗೆ ದೋಚಬಹುದು ಅಂಥೇಳಿ ಜನತೆಗೆ ಜನತೆಗೆ ತಿಳಿಸಿಕೊಟ್ಟಂಥ ಸರ್ಕಾರ ಇದು. ಭಂಡತನದ ಸರ್ಕಾರ. ಸೊ ಈ ಸರ್ಕಾರದ ಬಗ್ಗೆ ಜನ ಇವತ್ತು ಇಷ್ಟೊಂದು ತೀಕ್ಷ್ಣವಾದಂಥ ಒಂದು ಪ್ರತಿಕ್ರಿಯೆಗಳನ್ನು ಕೊಡ್ತಾ ಇದ್ದಾರೆ. ಈ ಸರ್ಕಾರದ ವಿರುದ್ಧ ಭಾರತೀಯ ಜನತಾ ಪಾರ್ಟಿ ತನ್ನದೇ ಆದಂಥ ರೀತಿಯಲ್ಲಿ ಹೋರಾಟವನ್ನು ವಿಧಾನಸಭೆಯ ಒಳಗಡೆ ಮತ್ತು ಹೊರಗಡೆ ಅತ್ಯಂತ ಯಶಸ್ವಿಯಾಗಿ ನಾವು ಮಾಡಿದ್ದೇವೆ. ಜನತೆಗೆ ಶಾಪವಾಗಿ ಪರಿಣಮಿಸಿರುವಂಥ ಈ ಒಂದು congress ಇನ ಸರ್ಕಾರ ಎರಡು ವರ್ಷದ ಸಾಧನೆಗಳ ಬಗ್ಗೆ ಚರ್ಚೆ ನಡೀತಾ ಇದೆ. ಒಂದೇ ಒಂದು ಮಾತು ಹೇಳಿ ನಾನು ಉಳಿದಂಥ ಸಂಗತಿಗಳ ಬಗ್ಗೆ ಚರ್ಚೆ ಮಾಡ್ತೇನೆ. ರಾಜ್ಯದ ರಾಜ್ಯದ ಅಭಿವೃದ್ಧಿಗೆ ಹಣ ಬೇಕು ಅಂತ ಹೇಳಿ ಶಾಸಕರುಗಳು ಕೇಳಿದಾಗ ಹಣ ಇಲ್ಲ ಅನ್ನುವಂಥದ್ದು ಒಂದು ಭಾಗ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದಂಥ ಸಂಗತಿ. ಇನ್ನೊಂದು ಸಂಗತಿ ಹೇಳಿದ್ರು, ನಿಮ್ಮ ಕ್ಷೇತ್ರದಲ್ಲಿ ಎಷ್ಟು ಜನ ಇದ್ದಾರೆ, ಇಂಟು ಎರಡು ಸಾವಿರ ಮಾಡು, ಅಷ್ಟು ಹಣವನ್ನು ನಿಮ್ಮ ಕ್ಷೇತ್ರಕ್ಕೆ ಕೊಟ್ಟಿದ್ದೇನೆ ಅಂತ ಮಾತನ್ನು ಹೇಳುತ್ತಾರೆ. ಇದೊಂದು ಭಂಡತನದ ಪರಮಾವಧಿಯ ರೀತಿಯೊಳಗಡೆ ನಡ್ಕೊಳ್ಳುವಂಥ ನಡವಳಿಕೆ ಇದೆಯಲ್ಲ, ಇದು ಮುಖ್ಯಮಂತ್ರಿಗಳಿಗೆ ಶೋಭೆ ತರುವಂಥದ್ದಲ್ಲ ಅಂಥೇಳಿ ಅವತ್ತು ಹೇಳಿದ್ದೇವೆ, ಇವತ್ತು ಕೂಡ ಅದನ್ನು ಮತ್ತೊಮ್ಮೆ ಪುನರುಚ್ಚಾರ ಮಾಡ್ತಾ ಇದ್ದೇವೆ. ಪಂಚ garantee ಪಂಚ garantee ಅಂತ ಹೇಳಿ ಅಭಿವೃದ್ಧಿ ಶೂನ್ಯವಾದಂಥ ರಾಜ್ಯವನ್ನಾಗಿ ಮಾಡಿರುವಂಥದ್ದು ಕರ್ನಾಟಕದ congress ಇನ ಸರ್ಕಾರ. ಎರಡು ಸಾವಿರ ರೂಪಾಯಿ ಕೊಟ್ಟಿರೋದು ಅಭಿವೃದ್ಧಿ ಅಂತೇಳಿ ಕರೆದಿರುವಂಥ ಈ congress ಇನ ಸರ್ಕಾರದ ನೀತಿಗೆ ಏನು ಹೇಳಬೇಕು ನಮಗೆ ಅರ್ಥ ಆಗ್ತಾ ಇಲ್ಲ. ಸದನದ ಒಳಗಡೆ ಚರ್ಚೆ ಮಾಡ್ತೇವೆ, ಮಾಡಬಾರದನ್ನು ಮಾಡ್ತಾ ಇದ್ದೀರಿ, ಮಾಡಬೇಡಿ ಅಂತ ಹೇಳಿದ್ರೆ ನಮಗೆ ಜನ ಬಹುಮತ ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ನಾವು ಮಾಡೇ ತೀರ್ತೇವೆ ಅಂತ ಹೇಳಿ ಹೇಳ್ತಾರೆ. ಬಿಲ್ ಪಾಸ್ ಮಾಡ್ತಾರೆ, ಜನವಿರೋಧಿ ಬಿಲ್ಗಳನ್ನು ಮಂಡನೆ ಮಾಡ್ತಾರೆ. ಅದ್ರ ವಿರುದ್ಧ ಮಾತಾಡಿದ್ರೆ, ಅದ್ರ ವಿರುದ್ಧ ಹೋರಾಟಗಳನ್ನು ಮಾಡಿದ್ರೆ, ನೀನು ಎಷ್ಟೊತ್ತು ಬೇಕಾದ್ರೂ ಬೊಂಬಡ ಹೊಡ್ಕೋ, ಎಷ್ಟೊತ್ತು ಬೇಕಾದ್ರೂ ಧರಣಿಯನ್ನು ಮಾಡು, ಆದರೆ ಆ ಬಿಲ್ಲಿನ ಬಗ್ಗೆ ಒಂದೇ ಒಂದು ಅಕ್ಷರ ಬದಲಾವಣೆ ಮಾಡೋದಿಲ್ಲ ಅಂತ ದುರಹಂಕಾರದ ನಡವಳಿಕೆ congress ಸರ್ಕಾರದ ನೀತಿಯಾಗಿರುವಂಥದ್ದು.